ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕರ್ಣ ಜೈಲಿಗೆ ಬರ್ತಿದ್ದಾರೆ. ಜೈಲಿಗೆ ಬರ್ತದಾಗೆ ಅರುಂಧತಿ ರೈಟ್ ಹ್ಯಾಂಡ್ ಆಗಿ ಕರ್ಣನ ಕೈಗೆ ಸಿಕ್ಕಿ ಬೀಳ್ತಿದ್ದಾರೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸಾಹಿತ್ಯ ಆಯಿ ಮುಂದೆ ಬಂದದ್ದ ಸತ್ಯವನ್ನ ಹೇಳಿ ಆಯಿ ಮುಖಾಂತರ ಇಡೀ ಮನೆಯವ್ರ ಮುಂದೆ ಅರುಂಧತಿಯ ಬಂಡವಾಳವನ್ನ ಬಟಾ ಬಯಲು ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಾಳೆ. ಅದೇ ಕಾರಣಕ್ಕೋಸ್ಕರ ಆಯಿ ಹತ್ರ ಬಂದಿದ್ದ ಸಾಹಿತ್ಯ, ಆಯಿ ದಯವಿಟ್ಟು ಬೇಗ ಬನ್ನಿ ಊಟ ಮಾಡಲಿಕ್ಕೆ ಅಂದಾಗ ನಾನು ಬರ್ತೀನಿ ಹೋಗು ಅಂದಾಗ ನಿಮಗೋಸ್ಕರ ಸ್ಪೆಷಲ್ ಆಗಿ ಏನೋ ಮಾಡಿದ್ದೀನಿ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಏನು ಸ್ಪೆಷಲ್ಲು ಏನು ಅಂದಾಗ ನಿಮಗೋಸ್ಕರ ಗಸಗಸೆ ಪಾಯಸ ಮಾಡಿದ್ದೀನಿ, ಬೇಗ ಬನ್ನಿ ಆಯಿ. ಜೊತೆಗೆ ನಿಮ್ಗೊಂದು ವಿಷಯ ಹೇಳಬೇಕಿತ್ತು, ಪ್ರಸನ್ನ ಮಾವಂಗೆ ನೀಲಿ ಕಣ್ಗಳಿದ್ವಂತ. ನಿಜವಾಗ್ಲೂ ಕೂಡ ಪ್ರಸನ್ನ ಮಾವ ಅದನ್ನು ಬಚ್ಚಿಟ್ಟಿದ್ರಂತೆ, ನಮ್ಗೆ ಯಾರಿಗೂ ಕೂಡ ಗೊತ್ತಾಗಬಾರ್ದು ಅಂತ ಲೆನ್ಸನ್ನು ಯೂಸ್ ಮಾಡ್ತಿದ್ರಂತೆ ಅಂತ ಹೇಳಿ ಹೇಳಿದಾಗ ನಿಜವಾಗ್ಲೂ ಆಯಿಗೆ ಒಂದು ಕ್ಷಣ ಗಾಬರಿ ಆಗತ್ತೆ. ಅದನ್ನು ಅಬ್ಸರ್ವ್ ಮಾಡ್ತಾಳೆ ಇಲ್ಲಿ ಸಾಹಿತ್ಯ. ಸರಿ ಆಯಿ ಬೇಗ ಬಂದ್ಬಿಡಿ ಅಂತ ಹೇಳಿ ಹೊರಡ್ತಿದ್ದಾಗೆ ಆಯಿಗೆ ಭಯ ಆಗೋಕೆ ಶುರುವಾಗತ್ತೆ. ಏನಪ್ಪ ಇದು, ನನ್ನ ಮಗಂಗೂ ಕೂಡ ನೀಲಿ ಕಣ್ಗಳೇ ಅಲ್ವಾ ಇದ್ದದ್ದು, ಆದರೆ ಈ ಪ್ರಸನ್ನಾಗೂ ಕೂಡ ನೀಲಿ ಕಣ್ಗಳಿದ್ಯಂತ ಬಚ್ಚಿಟ್ಕೊಂಡಿದ್ದಂತೆ. ಅಯ್ಯೋ ಇಂಥ ನೀಚನ್ಗೆ ಯಾಕೆ ನನ್ನ ಮಗನ ನಾನು ಹೋಲಿಸ್ಕೋತಾ ಇದ್ದೀನಿ, ಬೇಡ ಬೇಡ, ನನ್ನ ಮಗ ಸತ್ತೋಗಿದ್ದಾನೆ, ಸತ್ತೋಗಿರೋ ಮಗನ ಇಂಥವ್ನಿಗೆ ಯಾಕೆ ನಾನು ಹೋಲಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಕೆಳಗಡೆ ಇಳಿದು ಬರ್ತಾರೆ. ಎಲ್ಲರೂ ಕೂಡ ಆಲ್ರೆಡಿ ಊಟಕ್ಕೆ ಅಂತ ಕುತ್ಕೊಂಡಿರ್ತಾರೆ. ಇಲ್ಲಿ ಸಾಹಿತ್ಯ ಊಟ ಬಡಿಸ್ತಾನೆ ಆಯಿ ಹತ್ರ. ಆಯಿ ಈ ಒಂದು ಫೋಟೋ ನೋಡಿ, ಇದು ಪ್ರಸನ್ನ ಮಾವನ ಚಿಕ್ಕದ್ರಲ್ಲಿರ್ತಕ್ಕಂಥ ಫೋಟೋ, ಇದ್ರ ಜೊತೆ ಇನ್ನೂ ಒಬ್ರು ಕೂಡ ಇದ್ದಾರೆ, ಅವ್ರು ಯಾರು ಅಂತಾನೆ ಗೊತ್ತಾಗ್ತಿಲ್ಲ ನೋಡಿ ಅಂತ ಹೇಳ್ತಿದ್ದಾಗೆ ನಾನು ಯಾಕೆ ನೋಡಬೇಕು, ನನ್ಗೆ ಯಾಕೆ ತೋರಿಸ್ತಿದ್ಯಾ, ನಾನು ಯಾವುದೇ ಕಾರಣಕ್ಕೂ ಕೂಡ ಫೋಟೋ ನೋಡೋದಿಲ್ಲ, ನನಗೆ ಅವನ್ನ ನೋಡಬೇಕು ಅನ್ನೋ ಹಣೆ ಬರ ಕರ್ಮ ಅಂತ ಹೇಳಿ ಆ ಫೋಟೋವನ್ನು ಹಾಗೆ ಬಿಸಾಡ್ಬಿಡ್ತಾರೆ. ನಂತರ ಬಿಸಾಕ್ತಿದ್ದಾಗೆ ಆ ಫೋಟೋ ಟರ್ನ್ ಆಗುತ್ತೆ. ಫೈನಲಿ ಮುಖವನ್ನು ನೋಡೇ ಬಿಡ್ತಾರೆ. ಅಲ್ಲಿರೋದು ಬೇರೆ ಯಾರೂ ಅಲ್ಲ, ಪ್ರಸನ್ನ ಹಾಗೆ ಅವರ ಮಗಳು ಅರುಂಧತಿ. ಅದನ್ನು ನೋಡಿದ್ದೆ ಶಾಕ್ ಆಗ್ತಾರೆ. ಹಾಗಿದ್ರೆ ಇದು ಪ್ರಸನ್ನ ಫೋಟೋನ, ಹಾಗಿದ್ರೆ ಪ್ರಸನ್ನ ನನ್ನ ಮಗನ ಅಂತ ಹೇಳಿ ಶಾಕ್ಗೆ ಒಳಗಾದಂಥ ಅವರು ಈ ಕಡೆ ಅದು ಅದು ಅಂತ ಹೇಳಿ ಬೆಚ್ಕೋತಿದ್ದಾರೆ. ಈ ಕಡೆ ಅರುಂಧತಿ ಏನಪ್ಪ ಮಾಡೋದು ಅನ್ಕೋತಿದ್ದಾಗೆ, ಅಮ್ಮ ಏನಾಯ್ತಮ್ಮ ಏನಾಯ್ತಮ್ಮ ಆರಾಮಿರಮ್ಮ ಅಂತ ಹೇಳ್ತಿದ್ದಾರೆ. ಅರುಂಧತಿಗೆ ಒಳೊಳಗಡೆನೆ ಭಯ ಶುರುವಾಗಿದೆ, ಅಮ್ಮ ಹೇಳಿಬಿಟ್ರೆ ಏನು ಮಾಡೋದು ಅಂತ. ಈ ಕಡೆ ಸಾಹಿತ್ಯ ಅಂತೂ ಯಾಕಾಯಿ ಏನಾಯ್ತು, ಆ ಫೋಟೋ ನೋಡಿ ಯಾಕೆ ಬೆಚ್ಚ ಬೀಳ್ತಿದ್ರ, ಅಂಥದ್ದು ಏನಿದೆ ನಿಮಗೆ, ಆ ಫೋಟೋದಲ್ಲಿ ಇರೋದು ಯಾರು ಅಂತ ಗೊತ್ತಿದ್ಯಾ, ಯಾರು ಆಯಿ ಹೇಳಿ ಅಂತ ಕೇಳ್ತಿದ್ದಾರೆ. ಇಲ್ಲಿ ಕರ್ಣ, ರಾಜೇಂದ್ರ ಪ್ರಸಾದ್ ಎಲ್ಲರೂ ಕೂಡ ಇರ್ತಾರೆ. ಎಲ್ಲರೂ ಕೂಡ ಅದನ್ನೇ ಪ್ರಯತ್ನ ಪಡ್ತಿದ್ರೆ ಇಲ್ಲಿ ಆಯಿ ಆಘಾತಕ್ಕೆ ಒಳಗಾಗಿ ಪ್ರಜ್ಞೆನೆ ತಪ್ಪಿ ಹೋಗ್ತಾರೆ. ನಂತರ ಡಾಕ್ಟರ್ ಬಂದು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಈ ಕಡೆ ಕರ್ಣನ ಹತ್ರ ಸಾಹಿತ್ಯ ಹೋಗಿದೆ. ನೋಡಿ ಕರ್ಣ, ಆಯಿ ಆ ಒಂದು ಫೋಟೋವನ್ನ ನೋಡಿ ನಿಜವಾಗ್ಲೂ ಗಾಬರಿ ಆದ್ರು. ಅವರು ಗಾಬರಿ ಆಗಿದ್ದನ್ನ ನೋಡಿದ್ರೆ ನಿಜವಾಗ್ಲೂ ಆ ಫೋಟೋದಲ್ಲಿ ಇರೋದು ಯಾರು ಅನ್ನೋ ಸತ್ಯ ಇಲ್ಲಿ ಆಯಿಗೆ ಗೊತ್ತಿದೆ ಅಂತ ಅನ್ನಿಸ್ ಅನ್ನಿಸ್ತದ. ಅವ್ರಿಗೆ ಪ್ರಜ್ಞೆ ಬರ್ತಿದ್ದಾಗೆ ಕೇಳಬೇಕು ಅಂದಾಗ ನನಗೂ ಕೂಡ ಹಾಗೆ ಅನಿಸುತ್ತೆ. ಅವ್ರಿಗೆ ಪ್ರಜ್ಞೆ ಬಂದ ತಕ್ಷಣ ಹೋಗಿ ಕೇಳೋಣ ಅಂತ ಹೇಳಿ ಕರ್ಣ ಕೂಡ ಹೇಳ್ತಿದ್ದಾರೆ. ಈ ಎಲ್ಲ ಮಾತುಗಳನ್ನ ಕೂಡ ಆಯಿ ಆಯಿಯ ಮಗಳು ಅಂದರೆ ಕರ್ಣನ ಮಲತಾಯಿ ಅರುಂಧತಿ ಮೇಲ್ಗಡೆ ನಿಂತು ಕೇಳಿಸ್ಕೊತಿದ್ದಾರೆ. ಕೇಳಿಸ್ಕೊತಿದ್ದಾಗೆ ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಆಯಿ ಸತ್ಯ ಹೇಳಬಾರ್ದು, ಸತ್ಯ ಹೇಳಿದ್ರೆ ನಾವಿಷ್ಟು ದಿನ ಆಡಿದ ಎಲ್ಲ ಪ್ಲ್ಯಾನ್ ಕೂಡ ಆಟ ಕೂಡ ಸ್ಟಾಪ್ ಆಗಿಬಿಡತ್ತೆ, ನಾವು ಏನು ಅನ್ನೋದು ಗೊತ್ತಾಗತ್ತೆ, ನಮ್ಮ ಮುಖವಾಡ ಕಳ್ಸಿ ಬೀಳುತ್ತೆ. ಇಲ್ಲ, ಎಲ್ಲರೂ ಕೂಡ ಬರೋಕ್ಕೂ ಮುನ್ನಾನೆ ಆಯಿ ಹತ್ರ ಹೋಗಿ ಎಲ್ಲ ವಿಷಯ ಹೇಳಿ ಯಾವುದೇ ಕಾರಣಕ್ಕೂ ಸತ್ಯ ಹೇಳಬೇಡ ಅಂತ ಹೇಳಿ ತಡಿಬೇಕು ಅಂತ ಅಂದ್ಕೊಂಡಿದ್ದೆ. ಆಯಿ ರೂಮಿಗೆ ಹೋಗ್ತಾರೆ ಅರುಂಧತಿ. ಹೋಗಿದ್ದೆ ಅಲ್ಲೇ ನರ್ಸ್ ಇರ್ತಾರೆ, ನೀವು ಹೋಗಿ ನಾನು ನೋಡ್ಕೋತೀನಿ ಅಂತ ಹೇಳಿಬಿಟ್ಟು ಇಲ್ಲಿ ಆಯಿ ಆಯಿ ಅಂತ ಹೇಳಿ ಎಚ್ಚರ ಮಾಡ್ತಿದ್ದಾರೆ. ಅಲ್ಲಿಗೆ ಸಾಹಿತ್ಯ ಬಂದದೆ, ಏನು ಮಾಡ್ತಿದ್ರ ಅತ್ತೆ, ಅವ್ರು ಪ್ರಜ್ಞೆ ತಪ್ಪಿದ್ದಾರೆ, ಮಲ್ಕೊಂಡಿದ್ದಾರೆ, ರೆಸ್ಟ್ ತಗೋತಿದ್ದಾರೆ ಅಂದಾಗ ಎಚ್ಚರ ಮಾಡ್ತದೆ ಸಾಹಿತ್ಯ. ಅಂದಾಗ ಡಾಕ್ಟರೇ ಹೇಳಿದ್ರಲ್ವಾ ಇನ್ನು ಸ್ವಲ್ಪ ಹೊತ್ತರಲ್ಲಿ ಎಚ್ಚರ ಆಗ್ತಾರ ಅಂತ, ನೀವು ಯಾಕಷ್ಟು ಶ್ರಮ ತಗೋತಿದ್ದೀರಾ ಅಂದಾಗ ಅದು ಹಾಗಲ್ಲ, ಹೌದು ನಿನ್ನನ್ನು ಕರ್ಣ ಕರೀತಾ ಇದ್ದ ಅಂದಾಗ ಮಾತಾಡ್ಸ್ಕೊಂಡೆ ಬಂದೆ ಅತ್ತೆ ಅಂತಾರೆ ರಾಜೇಂದ್ರ ಪ್ರಸಾದ್ ಅವರು. ನಿಮ್ಮ ಮಾವ ಕರೀತಿದ್ರು ಅಂದಾಗ ಹೌದಾ ಸರಿ ಆಯಿತು, ನಾನು ಕೂಡ ಅವ್ರ ಜೊತೆ ಮಾತಾಡಿದೆ, ಏನೂ ಇಲ್ಲ ಅಂತ ಹೇಳಿದ್ರು ಅಂತ ಏನೋ ಸಮಜಾಯಿಷಿ ಕೊಟ್ಟು ಸಾಹಿತ್ಯ ಆ ಒಂದು ಮಾತಿನಿಂದ ಕೂಡ ನುಸುಳುಕೋತಾಳೆ. ತದನಂತರ ಇಲ್ಲಿ ಅರುಂಧತಿ ಏನಪ್ಪ ಮಾಡೋದು, ಏನೇ ಹೇಳಿದ್ರು ಕೂಡ ಇವಳು ಇಲ್ಲಿಂದ ಹೋಗ್ತಿಲ್ವಲ್ಲ ಅನ್ಕೋತಿದ್ದಾರೆ. Because ಸಾಹಿತ್ಯಗೆ ಗೊತ್ತು ಅರುಂಧತಿ ತನ್ನನ್ನು ಇಲ್ಲಿಂದ ಕಳಿಸ್ಬೇಕು ಅಂತ ಪ್ಲಾನ್ ಮಾಡ್ತಿದ್ದಾರೆ ಅಂತ. ಹಾಗಾಗಿ ಇಲ್ಲಿ ಸಾಹಿತ್ಯ ಹೋಗದೆ ಅಲ್ಲೇ ನಿಂತ್ಕೊಂಡಿದ್ದಾಳೆ. ಅದರ ನಡುವೆ ಇಲ್ಲಿ ಇಲ್ಲಿ ಕೈ ಕಾಲುಗಳನ್ನು ಅಮ್ಕಿ ಅಮ್ಕಿ ಆಯಿನ ಎಚ್ಚರ ಮಾಡೋಕೆ ಅರುಂಧತಿ ಟ್ರೈ ಮಾಡ್ತಿದ್ದಾರೆ. ಫೈನಲಿ ಆಯಿಗೆ ಎಚ್ಚರ ಆಗ್ಬಿಡುತ್ತೆ. ಎಚ್ಚರ ಆಗ್ತಿದ್ದಾಗೆ ಕೈ ಕಾಲುಗಳನ್ನು ಅದುಮಿ ಕಾಣಿಸ್ಬಾರ್ದು ಎಚ್ಚರ ಆಗಿದ್ದು ಸಾಹಿತ್ಯ ಮುಂದೆ ಅನ್ನೋ ರೀತಿ ಪ್ರಯತ್ನ ಪಡ್ತಿದ್ದಾರೆ ಅರುಂಧತಿ. ಆದರೆ ಸಾಹಿತ್ಯ ನೋಡೇ ಬಿಟ್ಲು ಅರುಂಧತಿ ಅತ್ತೆ ಅಜ್ ಆಯಿ ಎಚ್ಚರ ಆಗಿದೆ, ಪ್ರಜ್ಞೆ ಬಂದಿದೆ ಅಂತದಾಗಿ ಪ್ರಜ್ಞೆ ಬಂದಿಲ್ಲ ಸಾಹಿತ್ಯ, ಜಸ್ಟ್ ಕೈಕಾಲುಗಳ ಅಲ್ಗಾಡಿಸ್ತಿದ್ದಾರೆ ಅಷ್ಟೇ. ಅಂದಾಗ ಕೈಕಾಲು ಅಲ್ಗಾಡಿಸಿದ್ರು ಪರವಾಗಿಲ್ಲ, ಅದೇ ರೀತಿ ಅಲ್ವಾ ಪ್ರಜ್ಞೆ ಬರೋದು ಅಂತ ಹೇಳಿ ಮಾವ ಕರ್ಣ ಎಲ್ಲರೂ ಕೂಡ ಬನ್ನಿ ಆಯಿಗೆ ಪ್ರಜ್ಞೆ ಬಂದಿದೆ ಅಂತ ಹೇಳಿ ಎಲ್ಲರನ್ನ ಕೂಡ ಕೂಗಿ ಕರೀತಾರೆ. ನಂತರ ಈ ಕಡೆ ಆಯಿ ಎಚ್ಚರ ಆಗ್ತಿದ್ದಾಗ ಈ ಕಡೆ ಫೋಟೋ ತಗೊಂಡು ಹೋಗಿದ್ದೆ. ಇಲ್ಲಿ ಈ ಫೋಟೋ ನೋಡಿ ಆಯಿ, ನಿಮಗೆ ಇಲ್ಲಿ ಯಾರಿರೋದು ಅಂತ ಗೊತ್ತಿದ್ಯಾ? ಇದು ಪ್ರಸನ್ನ ಮಾವ, ಅವ್ರ ಜೊತೆ ಇರೋದು ಯಾರು ಅಂತ ನಿಮಗೆ ಗೊತ್ತು ಅನ್ಸುತ್ತೆ, ಹೇಳಿ ಆಯಿ ಅಂತಿದ್ರೆ ಅದನ್ನ ಹೇಳೋಕೆ ಟ್ರೈ ಮಾಡ್ತಿದ್ರೆ ಈ ಕಡೆ ಅರುಂಧತಿ ಹೆದರುತ್ತಿದ್ದಾರೆ, ಬೇಡ ಆಯಿ ಹೇಳ್ಬೇಡ ಅಂತ. ಈ ಕಡೆ ಅರುಂಧತಿನೇ ನೋಡ್ತಿದ್ದಾರೆ. ಇಲ್ಲಿ ಆಯಿ ಕಣ್ಣಲ್ಲಿ ಅರುಂಧತಿ ಬೇಡ ಅಂತ ಸನ್ನೆ ಮಾಡ್ತಿದ್ದಾರೆ. ಆದ್ರೂ ಕೂಡ ಆಯಿ ಹೇಳೋಕೆ ಟ್ರೈ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಸಾಹಿತ್ಯ ಹೇಳಿ ಹೇಳಿ ಅನ್ನೋದಕ್ಕೂ ಅರುಂಧತಿ ಬಂದಿದೆ, ನೀನು ಆಯಿ ಹೇಳ್ಬಿಡ್ತಾರೆ ಅನ್ನೋ ಟೈಮಲ್ಲಿ ಫೋಟೋ ಕಿತ್ಕೊಂಡಿದ್ದೆ, ಹೇಳಿ ಆಯಿ ಯಾರು ಈ ಪ್ರಸನ್ನ ಅವ್ರ ಜೊತೆ ಪಕ್ಕದಲ್ಲಿರೋ ಹುಡುಗಿ ನಿಮಗೆ ಗೊತ್ತಿದ್ಯಾ? ನೀವು ನೋಡಿದ್ರ? ಹಾಗಿದ್ರೆ ಹೇಳಿ, ಯಾಕೆ ಹೇಳ್ತಿಲ್ಲ, ಹೇಳಿ ಹೇಳಿ ಅಂತ ತುಂಬಾನೇ ಅಬ್ಬರಿಸ್ತಿದ್ದಾರೆ ಆಯಿ ಮೇಲೆ. ನಿಜವಾಗ್ಲೂ ಸ್ಟ್ರೆಸ್ ಫೋರ್ಸ್ ಮಾಡ್ತಿದ್ದಾರೆ ಆ ಆಯಿ ಮೇಲೆ ಅರುಂಧತಿ. ಜೊತೆಗೆ ಮಾಡ್ತಾ ಮಾಡ್ತಾನೆ ಕಣ್ಣಲ್ಲಿ ಬೇಡ ಅನ್ನೋ ಸನ್ನನೆ ಕೂಡ ಅರುಂಧತಿ ಕೊಡ್ತಿದ್ದಾರೆ. ಹಾಗಾಗಿ ಇಲ್ಲಿ ಆಯಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅಷ್ಟರಲ್ಲಿ ರಾಜೇಂದ್ರ ಪ್ರಸಾದ್ ಏನು ಮಾಡ್ತಿದ್ಯಾ ಅರುಂಧತಿ ನೀನು, ಅವ್ರಿಗೆ ಸುಸ್ತಾಗಿದೆ, ಆರಾಮಿಲ್ಲ, ಪ್ರಜ್ಞೆ ಕೂಡ ತಪ್ಪಿದ್ರು, ಅಂಥವ್ರ ಮೇಲೆ ಈ ರೀತಿ ಕಿರ್ಚಾಡ್ತಿದ್ಯಲ್ಲ, ಏನಾಗಿದೆ ನಿನಗೆ ಅಂತ ಹೇಳ್ತಿದ್ರೆ ಇಲ್ಲಿ ಸಾಹಿತ್ಯಗೆ ಗೊತ್ತಾಗ್ತದೆ ಯಾವುದೇ ಕಾರಣಕ್ಕೂ ಕೂಡ ಸತ್ಯ ಬಾಯ್ ಬಿಡಬಾರ್ದು ಅನ್ನೋ ಕಾರಣಕ್ಕೆ ಈ ರೀತಿ ಅರುಂಧತಿ ಅತ್ತೆ ಮಾಡ್ತಿದ್ದಾರೆ ಅಂತ.
ನಂತರ ಸಾಹಿತ್ಯ, ಅರುಂಧತಿ ನೀವಿಬ್ರು ಕೂಡ ಈ ವಿಷಯನ ಬಿಟ್ಬಿಡಿ, ಮೊದಲು ಅವರು ಆರಾಮಾಗ್ಲಿ, ಆ ನಂತರ ನೋಡಿದ್ರಾಯ್ತು, ನಡೀರಿ ಎಲ್ಲರೂ ಇಲ್ಲಿಂದ ಹೊರಡಿ ಅಂತ ಹೇಳ್ತಾರೆ. ಫೈನಲಿ ಆಯಿಗೆ ಅನ್ನಿಸ್ತದೆ, ಏನಪ್ಪ ಇದು, ಅರುಂಧತಿ ಯಾಕೆ ನನ್ನ ಹೇಳ್ಬೇಡ ಅಂತ ಕಣ್ಸನ್ನೆ ಮಾಡ್ತಿದ್ಲು, ಹಾಗಿದ್ರೆ ಏನಿರ್ಬೋದು, ನಿಜವಾಗ್ಲೂ ನಾನು ಈ ವಿಷಯನ ಅವಳ ಹತ್ರ ಕೇಳಲೇಬೇಕು ಅಂತ ಹೇಳಿ ಯೋಚನೆ ಮಾಡ್ತಾರೆ. ನಂತರ ಸಾಹಿತ್ಯಗೆ ಗೊತ್ತಾಗತ್ತೆ, ಅತ್ತೆ ನೀವು ಈ ಬಾರಿ ತಪ್ಪಿಸ್ಕೊಂಡಿರ್ಬೋದು, ಆದರೆ ಪ್ರತಿ ಬಾರಿ ಕೂಡ ನೀವೇ ಹೀಗೆ ತಪ್ಪಿಸ್ಕೋತೀರಾ ಅಂತ ಹೇಳೋಕ್ಕಾಗೋದಿಲ್ಲ, ಖಂಡಿತ ಇನ್ನೊಮ್ಮೆ ಲಾಕ್ ಆಗೇ ಆಗ್ತೀರಾ ಅಂತ ಸಾಹಿತ್ಯ ಅನ್ಕೋತಾಳೆ. ನಂತರ ಅನುರಾಧ ಟೀಚರ್ಗೂ ಕೂಡ ಕಾಲ್ ಮಾಡಿ ನಡೆದಿದ್ದ ಎಲ್ಲ ವಿಷಯನೂ ಕೂಡ ಹೇಳಿದಾಗ ನೀನೇ ಮಾಡ್ತಿರೋದು ಅಂತ ಗೊತ್ತಾದರೆ ಖಂಡಿತ ಅರುಂಧತಿ ಸುಮ್ಮನೆ ಬಿಡುವುದಿಲ್ಲ, ಪಾಪಮಜ್ಜಿ ಸ್ಥಿತಿ ಏನಾಗಿದೆ ಅಂತ ನೋಡಿದ್ಯಾ ಅಲ್ವಾ ಸಾಹಿತ್ಯ ಅಂದಾಗ, ಮೇಡಮ್ ಅವ್ರಿಗೆ ಗೊತ್ತಾಗದೇ ಇರೋ ಹಾಗೆ ನನಗೆ ಮಾಡೋದು ತುಂಬ ಚೆನ್ನಾಗಿ ಗೊತ್ತದೆ, ಅವ್ರು ಹೇಗೆ ಇಷ್ಟು ವರ್ಷ ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ಒಳ್ಳೆ ಮುಖವಾಡ ಹಾಕೊಂಡು ನಾಟಕ ಮಾಡಿ ಇಡೀ ಮನೆ ನೆಮ್ಮದಿನ ಹಾಳು ಮಾಡ್ತಿದ್ದಾರೋ ಅದೇ ರೀತಿಯಾಗಿ ನಾನು ಅವ್ರಿಗೆ ಗೊತ್ತಾಗ್ದಾಗೆ ಅವ್ರನ್ನೇ ಕೆಡ್ಡ ತೋಡಿ ಅವ್ರನ್ನೇ ಕೆಡ್ಡಾಗೆ ಬೀಳ್ಸೋ ರೀತಿ ಏನು ಮಾಡಬೇಕು ಅದನ್ನು ಮಾಡೇ ಮಾಡ್ತೀನಿ ಮೇಡಮ್ ಅಂತ ಹೇಳಿ ಸಾಹಿತ್ಯ ಪಣ ತೊಡ್ತಿದ್ದಾರೆ. ಅತ್ತ ಕಡೆ ಆಯಿ ಅನುರಾಧ ಅದು ಅರುಂಧತಿ ಹತ್ರ ಕೇಳ್ತಿದ್ದಾಗೆ ಎಲ್ಲ ಸತ್ಯವನ್ನ ಕೂಡ ಅರುಂಧತಿ ಅಮ್ಮಂಗೆ ಹೇಳ್ತಾರೆ. ಆ ಕಡೆ ಆಯಿ ಕೂಡ ಮಗ ಮಗಳಿಗೋಸ್ಕರ ಸುಳ್ಳು ಹೇಳೋದಕ್ಕೆ ಸಿದ್ಧವಾಗ್ತಾರೆ. ಫೈನಲಿ ನನ್ನ ಮಗನ ನೋಡಬೇಕು ಅಂತ ಹೇಳಿದಾಗ ಅರುಂಧತಿ ಆಯಿನ ಕರ್ಕೊಂಡು ಜೈಲಿಗೆ ಹೋಗ್ತಿದ್ರೆ ಈ ಕಡೆ ಸಾಹಿತ್ಯ ಕೂಡ ಕರ್ಣನ ಹತ್ರ, ಕರ್ಣ ಪ್ರಸನ್ನ ಮಾವನ ನೋಡೋಕೆ ಖಂಡಿತ ಅವ್ರ ಕಡೆಯವರು ಜೈಲಿಗೆ ಹೋಗೇ ಹೋಗ್ತಾರೆ, ನಾವಲ್ಲಿ ಹೋದ್ರೆ ಕಂಡು ಹಿಡಿಬೋದು ಅಂತದಾಗೆ ಕರ್ಣ, ಭರತ್, ಸಾಹಿತ್ಯ ಮೂವರು ಕೂಡ ಜೈಲಿಗೆ ಹೋಗ್ತಿದ್ದಾರೆ. ಇಲ್ಲಿ ಅವರು ಮೂವರು ಹೋಗೋಕ್ಕೂ ಮುನ್ನನೇ ಅರುಂಧತಿ ಮತ್ತೆ ಆಯಿ ಇಬ್ರು ಕೂಡ ಜೈಲಿಗೆ ಹೋಗಿದೆ. ಪ್ರಸನ್ನ ತನ್ನ ಅಮ್ಮನನ್ನ ನೋಡಿ ಕಣ್ ತುಂಬ್ಕೋತಿದ್ರೆ ತನ್ನ ಮಗ ಬದುಕಿದಾನೆ ಅನ್ನೋ ಖುಷಿಯಲ್ಲಿ ಕಣ್ ತುಂಬಿಕೊಂಡು ತಾನು ತಂದಿರೋ ತಿಂಡಿಯನ್ನ ತಿನ್ನಿಸ್ತಿದ್ದಾರೆ, ಎಮೋಷನಲ್ ಆಗ್ತಿದ್ದಾರೆ. ಅತ್ತ ಕಡೆ ಸಾಹಿತ್ಯ, ಕರ್ಣ, ಭರತ್ ಅಲ್ಲಿಗೆ ಬಂದಿದ್ದಾಯ್ತು. ಫೈನಲಿ ಮೂವರು ಅರುಂಧತಿ, ಆಯಿ, ಪ್ರಸನ್ನ ಮೂವರು ಕೂಡ ಸಾಹಿತ್ಯ ಕರ್ಣನ ಕೈಗೆ ಸಿಕ್ಬಿದ್ದಿದ್ದು ಸಿಕ್ಬಿದ್ದಾಯ್ತು. ಹಾಗಿದ್ರೆ ಮುಂದೇನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದೆ ನಾವು ಬೀಚುಗೆ ವೇಟ್ ಮಾಡೋದನ್ನ ಮರಿ.